ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಇವತ್ತು ನಾವು soji ಅಂತ ಒಂದು ಜ್ಯೂಸ್ ಮಾಡುವ. ಇದು ಹಿಂದಿನ ಕಾಲದಲ್ಲೆಲ್ಲ ಜಾತ್ರೆಗಳಲ್ಲಿ, ಯಕ್ಷಗಾನ ಬಯಲಾಟಗಳೆಲ್ಲ ಈ ಜ್ಯೂಸನ್ನು ಮಾಡ್ತಾಯಿದ್ರು. ಇದನ್ನು ಕುಡಿದವರಿಗೆ ಗೊತ್ತಿರ್ತದೆ ಇದರ ಟೇಸ್ಟ್ ಹೇಗೆ ಅಂತ. ಅಂತ ಈ soji ರೆಸಿಪಿಯನ್ನು ನಾವಿವತ್ತು ಮನೆಯಲ್ಲಿ ಮಾಡುವ. ಇದು ತುಂಬ ಹಳೆಯ ಕಾಲದಂಥ ಒಂದು ರೆಸಿಪಿ. ಈಗೆಲ್ಲ ಇದನ್ನು ಮಾಡೋದು ಕಡಿಮೆ. ಇದನ್ನು ತಿಂದವರಿಗೆ ಗೊತ್ತು ಇದರ ರುಚಿ ಹೇಗಿರ್ತದೆ ಅಂತ. ಈಗ ನಾವು ಮಾಡೋದು ಹೇಗೆ ಅಂತ ನೋಡುವ. ಈಗ ನೋಡಿ, ಒಂದು ಮೊದಲೊಂದು ಪಾತ್ರೆಗೆ ಎರಡು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಈಗ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ಆಫ್ ಆಪ್ಷನಲ್ ಆಗಿ ಇದು ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದಿಲ್ಲ, ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಬೋದು ಅಷ್ಟೇ. ನಾವೀಗ ಟೇಸ್ಟಿಗೆ ಬೇಕಾಗಿ ಹಾಕ್ಕೊಳ್ಳುವ. ಈ ಡ್ರೈ ಫ್ರೂಟ್ಸ್ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಇದನ್ನು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಾಯ್ತು. ಇದನ್ನೀಗ ತೆಗೆಯುವ ನಾವು. ನಾನು ದ್ರಾಕ್ಷಿ ಮತ್ತು ಗೋಡಂಬಿ ಮಾತ್ರ ಹಾಕ್ಕೊಂಡಿದ್ದೇನೆ, ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು. ಆಮೇಲೆ ಈಗ ನೋಡಿ, ಇದೇ ಪಾತ್ರೆಗೆ ಇದರಲ್ಲಿದ್ದ ಇರುವ ತುಪ್ಪಕ್ಕೇ ಈಗ ನಾವು ಇದಕ್ಕೆ ರವೆಯನ್ನು ಹಾಕ್ಕೊಳ್ಬೇಕು. ಚಿರೋಟಿ ರವೆ ನೋಡಿ, ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಚಿರೋಟಿ ರವೆ ತಗೊಂಡಿದ್ದೇನೆ. ಇದು ರವೆಯ ಪ್ರಮಾಣ ಕಡಿಮೆ ಇರಬೇಕು ಯಾವಾಗಲೂ. ನೀವು ಎಷ್ಟು ಮಂದಿ ಇದ್ದೀರಾ ಆ ಥರ ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ರವೆ ಕಡಿಮೆ ಇರಬೇಕು, ಹಾಲು ಸ್ವಲ್ಪ ಜಾಸ್ತಿ ಇರಬೇಕು, ತುಂಬ ದಪ್ಪಗಾಗಬಾರ್ದು, ಇದು ತೆಳುವಾಗಿರಬೇಕು ಮಾತ್ರ, ನಮಗೆ ಕುಡಿಲಿಕ್ಕೆ ಈಸಿಯಾಗಿರಬೇಕು ಆ ಥರ. ಈಗ ಈ ರವೆಯನ್ನು ಮಾತ್ರ ನಾವು ಚೆನ್ನಾಗಿ ಹುರ್ಕೊಳ್ಬೇಕು, ಯಾಕಂದರೆ ಇದು ಡ್ರೈ ಆಗಿರಬೇಕು, ಇದು ತುಂಬ ರೋಸ್ಟಾಗಿ ಬರಬೇಕು ಈ ರವೆ. ಇದಕ್ಕೆ ಚಿರೋಟಿ ರವೆಯೇ ಆಗಬೇಕು. ನೋಡಿ, ಈಗ ಒಂದು ಅರ್ಧ ಲೀಟರ್ನಷ್ಟು ಹಾಲು ತಗೊಂಡಿದ್ದೇನೆ, ಅದನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಆ ಹಾಲಿಗೆ ನಾವು ಈ ಚಿರೋಟಿ ರವೆಯನ್ನು ಹಾಕ್ಕೊಳ್ಳೋಣ. ನಾನೊಂದು ಅರ್ಧ ಒಂದು ಅರ್ಧ ಲೀಟರಿಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ, ಯಾಕಂದರೆ ತೆಳುವಾಗಿರಬೇಕು ಅದಕ್ಕೆ. ತೆಳು ಹಾಲಾದರೆ ನೀರು ಹಾಕ್ಕೊಳ್ಬೇಕಾಗಿಲ್ಲ. ಈಗ ನೋಡಿ, ಇದನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಳ್ಬೇಕು ನಾವೀಗ. ಇದು ಚೆನ್ನಾಗಿ ಬೇಯಬೇಕು ಹಾಲಲ್ಲಿ. ಇದಕ್ಕೆ ನಾವು ಏಲಕ್ಕಿ ಪೌಡ್ರ್ ಹಾಕುವ ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ನಾವು ರೋಸ್ಟ್ ಮಾಡಿಕೊಂಡಂಥ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕುದೀತಾ ಉಂಟು. ಇಷ್ಟು ತೆಳ್ಳಗಿರಬೇಕಿದು. ಈಗ ನೋಡಿ, ಇದಕ್ಕೆ ನಾವು ಸ್ವೀಟಿಗೆ ಅನುಗುಣವಾಗಿ ಈಗ ಬೆಲ್ಲ ಹಾಕೋಣ. ಸಕ್ಕರೆ ಕೂಡ ಹಾಕ್ಕೊಳ್ಬೋದು ಇದಕ್ಕೆ. ನಾನು ನೋಡಿ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಂಡಿದ್ದೇನೆ. ಈಗ ಈ ಬೆಲ್ಲ ಇದರಲ್ಲಿ ಕರಗಲಿ.
ನೋಡಿ, ಬೆಲ್ಲ ಕರಗಿದೆ ಈಗ. ಈಗ ನಾವಿನ್ನು ಗ್ಯಾಸನ್ನು ಆಫ್ ಮಾಡಿಕೊಳ್ಳುವ. ಇದು ಬಿಸಿ ಇರುವಾಗಲೇ ಕುಡಿಲಿಕ್ಕೆ ಚೆಂದ. ಈಗ ನಾವು ಆಫ್ ಮಾಡಿಕೊಂಡು ಈಗ ಸರ್ವಿಂಗ್ ಬೋ ಲೋಟಕ್ಕೆ ಹಾಕೊಳ್ಳೋಣ. ಈಗ ನೋಡಿ, ಇಷ್ಟು ತೆಳುವಾಗಿದ್ದರೆ ಸಾಕು. ತುಂಬ ರುಚಿಯಾಗಿರ್ತದೆ, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ soji ರೆಸಿಪಿಯನ್ನು ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.